ಹೋಗೋಂಥ ಸಂಘಟನಾ ಶಕ್ತಿ ಇತ್ತಲ್ಲ ಮಾನ್ಯ ಸಭಾಧ್ಯಕ್ಷರೇ, ಅದು ಒಂದು ವಿಶೇಷವಾದಂಥ ಚೇತನ ಅಂತಲೇ ಹೇಳ್ಬೋದು. ಅಂಥ ಒಂದು ಸ್ಫೂರ್ತಿದಾಯಕ ಒಬ್ಬ ಮನುಷ್ಯನನ್ನು ನಾವು ಕಳ್ಕೊಂಡಿರೋಂಥದ್ದು ನಮಗೆಲ್ಲ ದುಃಖ ತಂದಿದೆ. ಇವತ್ತು ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಮತ್ತೊಮ್ಮೆ ಶಾಮನೂರು ಶಿವಶಂಕರ್ ಅಂತವರು ಹುಟ್ಟು ಬರಬೇಕು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಂತ ಬಯಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು ಮಾನ್ಯ ಸಭಾಧ್ಯಕ್ಷ.
ರಂಗನಾಥ್ ಅವರೇ, ರಂಗನಾಥ್, ಟಿ ಶರ್ಟಲ್ಲಿ ಬರೋ ಸುಂದರವಾಗಿ ಕಾಣ್ತೀರಾ, ಅದು ಫಾರ್ಮಲಲ್ಲಿ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ.
ಫ್ಲೈಟು ತ್ರೀ ಅವರ್ಸ್ ಲೇಟ್ ಆಗೋಯ್ತು ಮಾನ್ಯ ಸಭಾಧ್ಯಕ್ಷ, ಫಾಗ್ ಹಾಗೆ ಬಂದ್ಬಿಟ್ಟೆ.
ಸ್ವಲ್ಪ ಕಮ್ಜಿಸ್ತು ಅವ್ರಿಗೆ ಕೇಳಿದೆ, ಅವ್ರಿಗೆ ಕೇಳಿದೆ ಅದು. ಇಲ್ಲ ಇಲ್ಲ ಕೇಳಿದೆ ಅಲ್ಲ,
ಏನು
ನಾನು ಹೇಳಿದ್ದು ಕೇಳಿದೆ ಅಲ್ಲ.
ಟೀ ಶರ್ಟು ಸರಿ ಇದೆ ಅಂತ
ಟಿ ಶರ್ಟಲ್ಲಿ ಬರೋ ಚೆನ್ನಾಗಿ ಸುಂದರವಾಗಿ ಕಾಣ್ತೀರಿ, ಅದು ಒಳಗಡೆ ಫಾರ್ಮಲ್ ಇನ್ನೂ ಕೂಡ ಚೆನ್ನಾಗಿ ಕಾಣ್ತೀರಿ, ಸುಂದರವಾಗಿ ಕಾಣ್ತೀರಿ ಅಂತ ಹೇಳಿದ್ರು.
ಇದ್ರಲ್ಲಿ ಬರಬಾರ್ದು. ಇಲ್ಲ, ಫ್ಲೈಟು ಲೇಟ್ ಆಗೋಯ್ತು ಮಾನ್ಯ ಸಭಾಧ್ಯಕ್ಷ.
ಆಯಿತು, ಬಿಟ್ಟು ಬಿಟ್ಟು ಮುಗೀತಾ ಅಲ್ಲಿ. ಈಗ ಒಂದು ಸೆಕೆಂಡ್.